ಡಾಕ್ಟರ್ ಮಂಜುಳಾ ರಾವ್. ಚೆನ್ನೈಯಲ್ಲಿ ಇರುವ ಅಪೋಲೋ ಪ್ರೋಟಾನ್ ಕ್ಯಾನ್ಸರ್ ಸೆಂಟರ್ನಲ್ಲಿ ನಾನು ಬ್ರೆಸ್ಟ್ ಕ್ಯಾನ್ಸರ್ ಸರ್ಜನ್ ನಾನು ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವು ಇಲ್ಲಿ ಬಂದಿದ್ದೇವೆ. ಇದು ಪ್ರೆಸ್ ಕಾನ್ಫರೆನ್ಸ್ ನಾವು ಅರೇಂಜ್ ಮಾಡಿದ್ದೇವೆ, ಯಾಕೆಂದ್ರೆ ಅಪೋಲೋ ಪ್ರೋಟಾನ್ ಕ್ಯಾನ್ಸರ್ ಸೆಂಟರ್ನಲ್ಲಿ ನಾವು ಮೊದಲ ಸರ್ತಿ ನಾವು ಬಂದು ಒಂದು ಬ್ರೆಸ್ಟ್ ಕ್ಯಾನ್ಸರ್ ಇರುವ ಪೇಷಂಟಿಗೆ ನಾವು ಫುಲ್ಲ ನಾವು ಬ್ರೆಸ್ಟ್ ನಾವು ಹೊರಗೆ ತೆಗೆದಿದ್ದೇವೆ. ಆದ್ರೆ ಇದು ಮಾಡುವಾಗ ನಾವು ಒಂದು ಹೊಸ ಪ್ರೊಸೀಜರ್, ಎಂಡೋಸ್ಕೋಪಿ ಟೆಕ್ನಿಕ್ ನಾವು ಯೂಸ್ ಮಾಡಿ ನಾವು ಮಾಡಿದ್ದೇವೆ. ಇದು ಇಂಡಿಯಾದಲ್ಲಿ ನಾವು ಫಸ್ಟ್ ಟೈಮ್ ಇದು ನಾವು ಮಾಡ್ತಾ ಇರೋದು. ಇದಕ್ಕೆ ಮುಂಚೆ ಇದು ಈ ಟೆಕ್ನಿಕ್ ಬಂದು ಅವರು ತೈವಾನ್, ಸೌತ್ ಕೊರಿಯಾ ಮತ್ತೆ ಯುರೋಪ್ನಲ್ಲಿ ಒಂದು ಎರಡು ಮೂರು ಸೆಂಟರ್ಸ್ನಲ್ಲಿ ಮಾಡಿದ್ದಾರೆ. So this is a ground breaking achievement, ಯಾಕೆಂದ್ರೆ ಈ ಟೆಕ್ನಿಕ್ ಕಾರಣ ನಾವು ಬಂದು ಈ ಅಡ್ವಾನ್ಸ್ ಟ್ರೀಟ್ಮೆಂಟ್ ನಮ್ಮ ಪೇಷಂಟ್ಗೆ ಎಲ್ಲಿ ಇದ್ರೆ ಸಹ ನಾವು ಕೊಡಿಸ್ಬೋದು. ಇದಕ್ಕೆ ನಿಮಗೆ ಸ್ಪೆಷಲ್ ಎಕ್ವಿಪ್ಮೆಂಟ್, ಸ್ಪೆಷಲ್ ಇನ್ಸ್ಟ್ರುಮೆಂಟೇಷನ್ ಒಂದು ಇದಕ್ಕೆ ಬೇಡ.